ನಾಲ್ಕು ಸಾವಿರ ಪುಟಗಳ ಚಾರ್ಜ್ ಶೀಟ್, ಬರೋಬ್ಬರಿ ನಾಲ್ಕು ಸಾವಿರ ಪುಟಗಳ ಚಾರ್ಜ್ ಶೀಟ್. ಚಾರ್ಜ್ ಶೀಟನ್ನು ಸಲ್ಲಿಸಲಿಕ್ಕೆ ಈಗಾಗಲೇ ಪೊಲೀಸರು ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಹೀಗಾಗಿ ಸ್ಥಿತಿಗತಿಗಳು ಏನಾಗ್ತವೆ? ಎ ಟೂ ಆಗಿರುವಂಥ ದರ್ಶನ್ ಎ ಒನ್ಗೆ ಬರಬಹುದಾ? ನಾಲ್ಕು ಸಾವಿರ ಪುಟಗಳ ಚಾರ್ಜ್ ಶೀಟ್, ದರ್ಶನ್ ಹಾಗೂ ಗ್ಯಾಂಗ್ ವಿರುದ್ಧ ಚಾರ್ಜ್ ಶೀಟ್ ರೆಡಿ ಆಗ್ತಾ ಇದೆ. ಸೀನ್ ಟು ಸೀನ್ ಸಾಕ್ಷ್ಯಾಧಾರಗಳನ್ನು ಪೊಲೀಸರು ಕಲೆ ಹಾಕಿದ್ದಾರೆ. ಎಲ್ಲ ವಿವರಗಳನ್ನು ಅದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ರೇಣುಕಾ ಕಿಡ್ನ್ಯಾಪ್ನಿಂದ ಹಿಡಿದು ನಾಲ್ವರ ಸರೆಂಡರ್ ತನಕ ಎಲ್ಲವೂ ಕೂಡ ಬಹಳಷ್ಟು ಸೂಕ್ಷ್ಮಾತಿ ಸೂಕ್ಷ್ಮ ಸಾಕ್ಷ್ಯಗಳು ಕೂಡ ಅದರಲ್ಲಿವೆ ಅಂತ ಹೇಳಲಾಗ್ತಾ ಇದೆ. ಸಿ ಆರ್ ಪಿ ಸಿ ನೂರ ಅರವತ್ನಾಲ್ಕರ ಅಡಿನಲ್ಲಿ ಅಂದರೆ ಜಡ್ಜಿ ಮುಂದೆ ಇಪ್ಪತ್ತೈದು ಸಾಕ್ಷಿಗಳ ಹೇಳಿಕೆ ದಾಖಲಾಗಿತ್ತು. ಅದರ ಅಪ್ಡೇಟನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ. ಎವಿಡೆನ್ಸ್ ಬಗ್ಗೆ ಪೊಲೀಸರು ಸಾಕಷ್ಟು ಎಚ್ಚರಿಕೆ ವಹಿಸಿದ್ದಾರೆ. ಕೇಸ್ ತನಿಖೆಗೆ ಎರಡು ಲಕ್ಷದ ಐವತ್ತು ಸಾವಿರಕ್ಕೂ ಅಧಿಕ ವೆಚ್ಚ ಮಾಡಲಾಗಿದೆ. ಪಿನ್ ಟು ಪಿನ್ ಹಣದ ಲೆಕ್ಕವನ್ನು ಪೊಲೀಸರು ಸಂಗ್ರಹಿಸಿ ಇಟ್ಟಿದ್ದಾರೆ, ಎಲ್ಲೆಲ್ಲಿ ಏನೇನಾಯಿತು ಅಂತ. ನಾಲ್ಕು ಸಾವಿರ ಪುಟದ ಚಾರ್ಜ್ ಶೀಟ್ ಇನ್ನೆಷ್ಟರ ಮಟ್ಟಿಗೆ ಇರಬೇಕು ಅಂದರೆ ಕಿಡ್ನ್ಯಾಪ್ನಿಂದ ಹಿಡಿದು ಸರೆಂಡರ್ ತನಕ ಏನೇನಾಗಿದೆ ಅದೆಲ್ಲದರ ವಿವರಗಳು. ಬಹುಶಃ ಈ ಮೊನ್ನೆ ಈ ಫೋನ್ ಬೇರೆ ರಿಟ್ರೈವ್ ಆಯಿತು ಅನ್ನುವಂಥದ್ದು ಬೇರೆ ಇದೆ. ಆ ರೀತಿ ಏನಾದರೂ ಆಯಿತು ಅಂತಂದರೆ ಕುಣಿಕೆ ಇನ್ನಷ್ಟು ಬಿಗಿಯಾದರೂ ಕೂಡ ಆಶ್ಚರ್ಯ ಇಲ್ಲ. ಬನ್ನಿ, ನಮ್ಮ ಪ್ರತಿನಿಧಿ ಶಿವಪ್ರಸಾದ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಶಿವಪ್ರಸಾದ್, ನಾವು ನೋಡ್ತಾ ಇದ್ದೀವಿ ನಾಲ್ಕು ಸಾವಿರ ಪುಟಗಳ ಚಾರ್ಜ್ ಶೀಟ್ ಇನ್ನೆಷ್ಟರ ಮಟ್ಟಿಗೆ ಇರಬೇಕು ಅಂತ. ಅಂದರೆ ನೀವು ಆ ರೇಣುಕಾಸ್ವಾಮಿಯನ್ನೇ ಎತ್ತಕ್ಕಂಬಂದಿದ್ರಿಂದ ಹಿಡಿದು ಈ ನಾಲ್ಕು ಜನ ಬಂದು ಸರೆಂಡರ್ ಆದ್ರ ಅಲ್ಲಿ ತನಕ ಸಂಪೂರ್ಣ ವಿವರಗಳು, ಸಿಕ್ಕಂಥ ಸಾಕ್ಷ್ಯಗಳು, ಆ ಸಾಕ್ಷ್ಯಾಧಾರದ ಬಗ್ಗೆ ಮಾಹಿತಿಗಳು ಎಲ್ಲವೂ, ಎಫ್ ಎಸ್ ಎಲ್ ರಿಪೋರ್ಟ್ ಎಲ್ಲ ವಿವರಗಳನ್ನು ಒಳಗೊಂಡಂಥ ನಾಲ್ಕು ಸಾವಿರ ಪುಟಗಳ ಚಾರ್ಜ್ ಶೀಟನ್ನು ಈಗಾಗಲೇ ರೆಡಿ ಮಾಡಿದ್ದಾರೆ. ಬಹುಶಃ ಏನು ಅಂದರೆ ಯಾಕೋ ನೋಡಿದಂಥ ಸಂದರ್ಭದಲ್ಲಿ ಈ ಕೇಸ್ ಭಾಳ ಸ್ಟ್ರಾಂಗ್ ಆಗ್ತಾ ಇದೆ, ಈ ಕುಣಿಕೆ ಸ್ವಲ್ಪ ಬಿಗಿ ಆಗ್ತಾ ಇದೆ ಅಂತ ಅನಿಸ್ತಾ ಇಲ್ವಾ?
ರಂಗನಾಥ್, ನೂರಕ್ಕೆ ನೂರರಷ್ಟು ಈ ಮಾತು ಸತ್ಯ. ಯಾಕಂದ್ರೆ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಅಭಿಮಾನಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣವನ್ನು ಈಗಾಗಲೇ ಪೊಲೀಸರು ಗಂಭೀರವಾಗಿ ಪರಿಗಣಿಸಿರ್ತಕ್ಕಂಥದ್ದು. ಮುಂದಿನ ದಿನಗಳಲ್ಲೂ ಕೂಡ ಇದೊಂದು ಬೆಂಚ್ ಮಾರ್ಕ್ ಕೇಸ್ ಆಗುತ್ತೆ ಅಂದ್ರೆ ಖಂಡಿತ ತಪ್ಪಾಗ್ಲಾರದು. ಯಾಕಂತಂದ್ರೆ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸೂಕ್ಷ್ಮಾತಿ ಸೂಕ್ಷ್ಮ ಸಾಕ್ಷ್ಯಗಳನ್ನು ಕೂಡ ಈಗಾಗಲೇ ಪೊಲೀಸರು ಕಲೆ ಹಾಕಿರ್ತಕ್ಕಂಥದ್ದು. ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲೂ ಕೂಡ ಆಚೀಚೆ ಆಗದಂತೆ ಕಟ್ಟುನಿಟ್ಟಾಗಿ ಇಡೀ ಪ್ರಕರಣವನ್ನ ನಿರ್ವಹಿಸಿದ್ದಾರೆ ಅಂತಲೇ ಹೇಳ್ಬೋದು. ಈಗ ಈಗಾಗಲೇ ಕೆಲವೇ ದಿನಗಳಲ್ಲಿ ದರ್ಶನ್ ಅಂಡ್ ಗ್ಯಾಂಗ್ ವಿರುದ್ಧ ಆ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನ್ಯಾಯಾಲಯಕ್ಕೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಬರಬೇಕಿದೆ. ಈ ಹಿನ್ನೆಲೆಯಲ್ಲಿ ನಾಲ್ಕು ಸಾವಿರ ಪುಟಗಳ ಆಚೀಚೆ ಚಾರ್ಜ್ ಶೀಟ್ಗಳು ಈಗಾಗಲೇ ದಾಖಲಾತಿಗಳು ರೆಡಿ ಆಗ್ತಿರ್ತಕ್ಕಂಥದ್ದು. ಒಟ್ಟಾರೆ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಯಾವೆಲ್ಲ ಘಟನೆಗಳಿಗೆ ಸಂಬಂಧಪಟ್ಟಂತೆ ಸ್ಥಳಗಳಿದಾವೆ ಎಲ್ಲ ಸ್ಥಳಗಳಲ್ಲೂ ಕೂಡ ಮಹಜರು ಪ್ರಕ್ರಿಯೆಯನ್ನು ನಡೆಸಿದ್ದಾರೆ. ಅಷ್ಟೇ ಅಲ್ಲದೆ ಸಾಕ್ಷ್ಯಾಧಾರಗಳನ್ನು ಕೂಡ ಕಲೆ ಹಾಕಿರ್ತಕ್ಕಂಥದ್ದು. ಪ್ರಮುಖವಾಗಿ ದರ್ಶನ್ ಈ ಒಂದು ಪ್ರಕರಣದಲ್ಲಿ ಆರೋಪಿಯಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಆರೋಪಿಗಳೆಲ್ಲರೂ ಕೂಡ ಆರೋಪಗಳನ್ನ ಸಾಬೀತು ಮಾಡೋದಕ್ಕೆ ಸಾಕ್ಷ್ಯಗಳೆಲ್ಲವನ್ನೂ ಕೂಡ ಕಲೆ ಹಾಕಿದ್ದಾರೆ. ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸ್ಗಳಂತ ಹೇಳ್ತೀವಿ, ಸಾಂದರ್ಭಿಕ ಸಾಕ್ಷ್ಯಗಳು, ಪ್ರಾಥಮಿಕ ಸಾಕ್ಷ್ಯಗಳು ಸೇರಿದಂತೆ ಎಲ್ಲ ಸಾಕ್ಷ್ಯಗಳನ್ನು ಕೂಡ ಕಲೆ ಹಾಕಿರ್ತಕ್ಕಂಥದ್ದು. ಪ್ರಮುಖವಾಗಿ ಈ ಪ್ರಕರಣದಲ್ಲಿ ಇಪ್ಪತ್ತೈದು ಜನ ಆ ಆರೋಪಿಗಳಿಗೆ ಸಂಬಂಧಪಟ್ಟಂತೆ ಆರೋಪಗಳನ್ನ ಸಾಬೀತು ಮಾಡೋದಕ್ಕೆ ಸಾಕ್ಷ್ಯಗಳನ್ನ C R P C one sixty four ಅಡಿಯಲ್ಲಿ ದಾಖಲು ಮಾಡಿರ್ತಕ್ಕಂಥದ್ದು. ನಾರ್ಮಲ್ ಆಗಿ ಪೊಲೀಸರು ಆರೋಪಿಗಳಿಗೆ ಸಂಬಂಧಪಟ್ಟಂತೆ ಆರೋಪಗಳನ್ನ ಸಾಬೀತು ಮಾಡೋದಕ್ಕೆ ಸಾಕ್ಷ್ಯಾಧಾರರಿಂದ ಸಾಕ್ಷ್ಯಗಳನ್ನ ದಾಖಲು ಮಾಡ್ಕೊಳ್ತಾರೆ. ಆದ್ರೆ C R P C one sixty four ಅಡಿಯಲ್ಲಿ ಇಪ್ಪತ್ತೈದು ಜನರ ಸಾಕ್ಷ್ಯಗಳನ್ನು ದಾಖಲು ಮಾಡ್ಕೊಂಡಿದ್ದಾರೆ. ಇವೆಲ್ಲವನ್ನೂ ಕೂಡ ನ್ಯಾಯಾಧೀಶರ ಮುಂದೆ ಮಾಡಲಾಗಿರುತ್ತೆ. ಈ ಹಿನ್ನೆಲೆಯಲ್ಲಿ ತದನಂತರದಲ್ಲಿ ಕೋರ್ಟ್ಗೆ ಬಂದಂತ ಬಳಿಕ, ಟ್ರಯಲ್ಗೆ ಬಂದಂತ ಬಳಿಕ ಕೇಸ್ಗೆ ಕೇಸ್ನಲ್ಲಿರ್ತಕ್ಕಂಥ ಆರೋಪಿಗಳೆಲ್ಲರೂ ಕೂಡ ಪ್ರಭಾವವೇನಾದ್ರೂ ಬೀರಿದಂತ ಸಂದರ್ಭದಲ್ಲಿ ಪ್ರಭಾವಿ ಆಗಲಾಗಿರ್ತಕ್ಕಂಥ ಸಾಧ್ಯತೆಗಳು ಕೂಡ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಹಾಸ್ಟೈಲ್ ಎವಿಡೆನ್ಸ್ ಆಗಬಾರ್ದು ಅಂತ ಹೇಳಿ ಕರಿತೀವಿ. ಅಂದ್ರೆ ಹಾಸ್ಟೈಲ್ ಎವಿಡೆನ್ಸ್ ಅಂದ್ರೆ ಎದುರು ಬಿದ್ದ ಸಾಕ್ಷಿ ಅಂತ ಹೇಳಿ ಕರಿತೀವಿ. ಪೊಲೀಸರು ಆರೋಪಿಗಳ ವಿರುದ್ಧ ಆರೋಪಗಳನ್ನ ಸಾಬೀತು ಮಾಡೋದಕ್ಕೆ ಕರ್ಕೊಂಡು ಬಂದು ಸಾಕ್ಷ್ಯಾಧಾರಗಳನ್ನ ಸಂಗ್ರಹಿಸಿ ಸಾಕ್ಷಿಗಳಿಂದ ಹೇಳಿಕೆಯನ್ನು ಪಡೆದುಕೊಂಡಿರ್ತಾರೆ. ತದನಂತರದಲ್ಲಿ ಟ್ರಯಲ್ ಶುರುವಾದಂತ ಬಳಿಕ ಪ್ರಭಾವ ಬೀರಿದಂತ ಸಂದರ್ಭ ಅವರೆಲ್ಲರೂ ಕೂಡ ಎದುರು ಬಿದ್ದ ಸಾಕ್ಷಿಗಳಾಗುವಂತ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದಕ್ಕೆ ಈ ಹಿನ್ನೆಲೆಯಲ್ಲಿ ಅವರು ಯಾರೂ ಕೂಡ ಹಾಸ್ಟೈಲ್ ಎವಿಡೆನ್ಸ್ಗಳಾಗಬಾರ್ದು ಅಂತ ಹೇಳಿ C R P C one sixty four ಅಡಿಯಲ್ಲಿ ನ್ಯಾಯಾಧೀಶರ ಮುಂದೆ ಇಪ್ಪತ್ತೈದು ಜನರಿಂದ ಹೇಳಿಕೆಗಳನ್ನು ದಾಖಲು ಮಾಡಿಕೊಂಡಿದ್ದಾರೆ. ಮುಂದಿನ ದಿನ ಈ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಇಪ್ಪತ್ತೈದು ಸಾಕ್ಷಿಗಳು ಕೂಡ ಮಹತ್ವದ ಸಾಕ್ಷ್ಯಗಳಾಗುವಂತ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು. ಅಷ್ಟೇ ಅಲ್ಲದೆ ಇಡೀ ಪ್ರಕರಣದ ವೃತ್ತಾಂತ ಏನಿದೆ ಅಂದ್ರೆ ಈ ಆರೋಪಿ ಆರೋಪಿಗಳೆಲ್ಲರೂ ಕೂಡ ಈ ಇಡೀ ಪ್ರಕರಣದಲ್ಲಿ ಭಾಗಿಯಾಗಿರುವಂತೆ ರೇಣುಕಾ ಸ್ವಾಮಿಯನ್ನ ಚಿತ್ರದುರ್ಗದಿಂದ ಕಿಡ್ನಾಪ್ ಮಾಡಿರುವಾಗಿಂದ ಹಿಡಿದು ಪಟ್ಟಣಗೆರೆ ಶೆಡ್ಗೆ ತರುವಲ್ಲಿ ಕೂಡ ಹಾಗೂ ತದನಂತರದಲ್ಲಿ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಕರಣದ ದಿಕ್ಕನ್ನು ತಪ್ಪಿಸುವಂತ ಸಲುವಾಗಿ ಆರೋಪಿಗಳೇನು ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಗೆ ಹೋಗಿ ಸರೆಂಡರ್ ಆದ್ರು, ಅಲ್ಲಿಯವರೆಗೂ ಕೂಡ ಸೀನ್ ಟು ಸೀನ್ ಇಂಚಿಂಚು ಮಾಹಿತಿಗಳನ್ನ ಕರಾರುವಕ್ಕಾಗಿ ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕುವ ಮೂಲಕ ಸಿಸಿಟಿವಿ ದೃಶ್ಯಾವಳಿಗಳಾಗಿರ್ಬೋದು, ಇತರ ಅವರೆಲ್ಲರೂ ಕೂಡ ಓಡಾಟ ನಡೆಸಿರ್ತಕ್ಕಂಥ ದೃಶ್ಯಾವಳಿಗಳಾಗಿರ್ಬೋದು.
Yes,
ಅಷ್ಟೇ ಅಲ್ಲದೆ ಪಟ್ಟಣಗೆರೆ ಶೆಡ್ನಲ್ಲೂ ಕೂಡ ಯಾವ ರೀತಿಯಾಗಿ ಕಿರುಕುಳವನ್ನು ನೀಡಿ ರೇಣುಕಾಸ್ವಾಮಿಗೆ ವಿರುದ್ಧ ಕ್ರೌರ್ಯವನ್ನು ಮೆರೆದಿದ್ದಾರೆ ಆರೋಪಿಗಳೆಲ್ಲರೂ ಕೂಡ, ಅಲ್ಲಿ ತೆಗೆದಿರ್ತಕ್ಕಂಥ ಫೋಟೋಸ್ ಆಗಿರ್ಬೋದು, ಎಲ್ಲವನ್ನೂ ಕೂಡ ಸೂಕ್ಷ್ಮವಾಗಿ ಸಂಗ್ರಹಿಸಿ ಈಗಾಗಲೇ ಎಫ್ ಎಸ್ ಎಲ್ ನಿಂದ ರಿಟ್ರೀವ್ ಮಾಡಿ ವರದಿಗಳನ್ನು ಕೂಡ ಪಡೆದುಕೊಂಡಿರೋದು. ಕೆಲವು ವರದಿಗಳು ಇನ್ನೂ ಕೂಡ ಪೊಲೀಸರ ಕೈ ಸೇರಬೇಕಾಗಿದೆ. ಅದಕ್ಕಾಗಿ ಪೊಲೀಸರು ಕಾದು ಕುಳಿತಿದ್ದಾರೆ. ಕೆಲವೇ ದಿನಗಳಲ್ಲಿ ದರ್ಶನ್ ಅಂಡ್ ಗ್ಯಾಂಗ್ ವಿರುದ್ಧ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳೆಲ್ಲರ ವಿರುದ್ಧ ಸಾಕ್ಷ್ಯಾಧಾರಗಳನ್ನು ಕಲೆ ಹಾಕಿ ಕೋರ್ಟ್ನಲ್ಲಿ ಸಾಬೀತು ಮಾಡಿಸೋದಕ್ಕೆ ಪೊಲೀಸರು ಸರ್ವಸನ್ನದ್ಧರಾಗಿರ್ತಕ್ಕಂಥದ್ದು.
okay
ರಂಗನಾಥ್.
ಓಕೆ ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.